ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಓಂ ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹೇ ತನ್ನ ಸರ್ವ ಪ್ರಚೋದಯಾತ. ಆತ್ಮೀಯ ಸಾಯಿ ಸ್ಮೃತಿ ಗ್ರಾಹಕರಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ಎರಡನೇ ಭಾಗ, ಏನು ಶರನ್ನವರಾತ್ರಿಯ ಕುರಿತಂತೆ ಎರಡನೇ ಭಾಗ. ನಿನ್ನೆ ಸ್ವಲ್ಪ ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ದೀನಿ, ಮತ್ತು ಅದೇ ವಿಷಯಗಳನ್ನ ಮತ್ತೆ ಡೀಟೇಲ್ ಆಗಿ ಹೇಳ್ತೀನಿ. ಅಲ್ಲದೆ ನಾಳಿನ ಎಪಿಸೋಡಲ್ಲಿ ನಿಮಗೆ ಯಾವ ರೀತಿ ಕಳಶ ಸ್ಥಾಪನೆ ಮಾಡಬೇಕು, ಆ ಕಳಶಕ್ಕೆ ವಸ್ತ್ರಗಳನ್ನು ಯಾವ ರೀತಿ ಉಡಿಸ್ಬೇಕು ಹಾಗೂ ದೀಪಾರಾಧನೆ ಯಾವ ರೀತಿ ಇರಬೇಕು ಅಂತಕ್ಕಂಥ ಕೆಲವು ಮುಖ್ಯವಾದ ವಿಷಯಗಳು, ಬೇಸಿಕ್ ಇಶ್ಯೂಸ್ ಅಂತ ಅದನ್ನು ಬೇಸಿಕ್ ವಿಷಯಗಳು ಹೇಳ್ತೀನಿ. ಇವತ್ತಿನ ದಿನ ಈ ನವರಾತ್ರಿ ಬಗ್ಗೆ ಮತ್ತೆ ಹೇಳ್ತೀನಿ. ಈ ನವರಾತ್ರಿ ನಮ್ಮ ನಾಡಹಬ್ಬ, ಕರ್ನಾಟಕ ರಾಜ್ಯದ ನಾಡಹಬ್ಬ. ಸೋಮವಾರ ಇದು ಪ್ರಾರಂಭ ಆಗ್ತದೆ. ನೋಡಿ, ಸೋಮವಾರ ಅಂದರೆ 22/9/2025 ಸೋಮವಾರ ಪ್ರತಿಪತ್ ಪಾಡ್ಯಮಿ ಬರ್ತದೆ. ಆ ದಿನ ಈ ಒಂದು ಶರನ್ನವರಾತ್ರಿಯ ಪ್ರಾರಂಭ ಆಗ್ತದೆ. ಆ ದಿನ ಏನಪ್ಪ ಮಾಡಬೇಕಂದ್ರೆ, ನೀವು ಬೆಳಗ್ಗೆ ಎದ್ದು ಮನೆ ಬಾಗಿಲು ಸಾರಿಸಿ, ರಂಗೋಲಿ ಹಾಕಿ, ಬಾಗಿಲಿಗೆ ಶುಭ್ರವಾಗಿರ್ತಕ್ಕಂಥ ಒಂದು ತೋರಣ ಹಾಕಿ, ಬಾಗಿಲಿಗೆ ಅಲಂಕಾರ ಮಾಡಿ, ಹೊಸಲಿಗೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಅದಾದ ನಂತರ ನೀವು ಕಳಶ ಪ್ರತಿಷ್ಠಾಪನೆಯಲ್ಲಿ ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು ನಾಳೆ ಹೇಳ್ತೀನಿ ನಿಮಗೆ. ಕಳಶ ಯಾವ ರೀತಿ ಇರಬೇಕು, ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾಳೆ ಹೇಳ್ತೀನಿ. ಅದೇ ರೀತಿಯಲ್ಲಿ ನೀವು ಈ 9 ದಿನ ಯಾವ ರೀತಿ ಪೂಜೆಗಳು ಮಾಡಬೇಕು ನೋಡಿ ಆದ್ಮೇಲೆ ಇಲ್ಲೊಂದು ವಿಶೇಷ ಇದೆ. ಯಾವಾಗಲೂ ನವರಾತ್ರಿ ಅಂದರೆ 9 ದಿನ ಬರೋದು, ಈ ಸಲ 10 ದಿನ ಬಂದಿದೆ. ಇದು ಭಾರಿ ವಿಶೇಷ. ಹೆಂಗಪ್ಪ ಅಂದರೆ ನೋಡಿ, ಈ ಪಂಚಾಂಗದ ರೀತಿಯಲ್ಲಿ ವರ್ಷಕ್ಕೆ ಹುಣ್ಣಿಮೆ ಅಮಾವಾಸ್ಯೆ ಲೆಕ್ಕಾಚಾರ ಹೋಗಿ ಉಳಿದಿರ್ತಕ್ಕಂಥ ದಿನಗಳನ್ನ ಒಂದು ಕಡೆ ಇಟ್ಟಿರ್ತಾರೆ. ಅದನ್ನು 3 ವರ್ಷಕ್ಕಾಗಲಿ 4 ವರ್ಷಕ್ಕಾಗಲಿ ಅಧಿಕ ಮಾಸ ಅಂತ ಆಚರಣೆ ಮಾಡ್ತಾರೆ. ಅಧಿಕ ಮಾಸ ಅಂದರೆ ಆಟೋಮೆಟಿಕ್ಕಾಗಿ ಚೈತ್ರದಲ್ಲಿ ಅಧಿಕ ಅಂದರೆ 2 ಚೈತ್ರ ಮಾಸ ಬರ್ತದೆ. ಭಾರಿ ವೈಜ್ಞಾನಿಕ ಇದು, ಭಾರಿ ಮ್ಯಾಥಮೆಟಿಕಲ್ಲು. ವೈಶಾಖ ಅಧಿಕ ಅಂದರೆ ವೈಶಾಖ 2 ತಿಂಗಳು ಬರ್ತದೆ, ನಿಜ ವೈಶಾಖ ಅಧಿಕ ವೈಶಾಖ ಅಂತ. ಆ ರೀತಿ ಅಧಿಕ ಮಾಸಗಳು 4ರಿಂದ 5 ಅಧಿಕ ಮಾಸಗಳು ಬಂದಾಗ ಒಂದು ಅರ್ಧ ದಿನ ನವರಾತ್ರಿ ಯಾವುದಾದ್ರೂ ತಿಥಿಯಲ್ಲಿ ಬೆಳವಣಿಗೆ ಕಾಣ್ತದೆ. ಇದು ಸುಮಾರು 10-12 ವರ್ಷಕ್ಕೊಂದ್ಸಲ ಈ ರೀತಿ ಆಗ್ತದೆ. ಅವಾಗ ಏನಪ್ಪ ಆಗ್ತದೆ ಅಂದರೆ, ಗಡಿಗಳು ವಿಗಡಿಗಳ ಲೆಕ್ಕ ಹಾಕ್ಕೊಂಡು ನಾವೇನು ಮಾಡ್ತೀವಿ ಅಂದರೆ, ಗಡಿಗಳು ಕಡಿಮೆ ಇರುವಾಗ ಅದನ್ನು ಕನ್ಸಿಡರೇಷನ್ ತೆಗೆದುಕೊಂಡಿರೋದಿಲ್ಲ. ಉಪರಿ ಬಂದ ಕೆಲವು ಸರ್ತಿ ಉಪರಿನೂ ಬಂದ್ಬಿಡ್ತದೆ. ಉಪರಿ ಬಂದಾಗ ತೆಗೆದುಕೊಂಡಿರೋದಿಲ್ಲ. ಸಂಪೂರ್ಣವಾಗಿ ಅದು ಸೂರ್ಯೋದಯವನ್ನು ನೋಡಿ ಒಂದು ಹೆಚ್ಚಿನ ದಿನ ಒಂದು 2 ಗಡಿಗಳಾದರೂ ಇದ್ದಾಗ ನಾವು ಅದಕ್ಕೆ ಪ್ರಾಶಸ್ತ್ಯ ಕೊಡ್ತೀವಿ. ಈ ವರ್ಷ ಆ ರೀತಿಯ ಒಂದು ಪರಿಸ್ಥಿತಿ ಇದೆ, ಚೆನ್ನಾಗಿ ಗಮನಿಸ್ಕೊಳ್ಳಿ. ಒಬ್ಬ ದೇವತೆಯನ್ನು ನೀವು 2 ದಿನ ಪೂಜೆ ಮಾಡಬೇಕು. ಒಬ್ಬೇ ಒಬ್ಬ ದೇವತೆಯನ್ನು, ನವದೇವತೆಗಳಲ್ಲಿ ಒಬ್ಬೇ ಒಬ್ಬ ದೇವತೆಯನ್ನು ಪುನಃ ಪುನಃ ಪೂಜೆಯೇ ಅಂತ. ಅದು ಯಾವುದು ಅಂತ ನಾನು ಮತ್ತೆ ನಿಮ್ಗೆ ಹೇಳ್ತೀನಿ. ಇವಾಗ ಮೊದಲನೇ ದಿನ ನೀವು ಏನಪ್ಪ ಮಾಡ್ತೀರಂದರೆ, ಕಳಶ ಹೆಂಗಿಡಬೇಕು ಅನ್ನೋದೆಲ್ಲ ಮತ್ತೆ ಹೇಳ್ತೀನಿ ನಿಮಗೆ. ಆ ಪೂಜಾ ದ್ರವ್ಯಗಳ ವಿಷಯ ಎಲ್ಲ ನಾಳೆ ಕೊಡ್ತೀನಿ ನಿಮಗೆ, ಏನು ಮಾಡಬೇಕು ನಿಮ್ಮ ಮನೇಲಿ ಮಾಡ್ಕೋಬೇಕಾದ್ರೆ ಅಂತ. ಮೊದಲನೇ ದಿನ ಬರ್ತಕ್ಕಂಥ ಅವಳ ಹೆಸರು ಶೈಲಪುತ್ರಿ ಅಂತ. ಏನು ಈ ಶೈಲಪುತ್ರಿ ಬಂದಾಗ ಆ ಯಮ್ಮನಿಗೆ ನೀವು ಆರೆಂಜ್ ಕಲರ್ ಇರ್ತಕ್ಕಂಥ ವಸ್ತ್ರ ನೋಡಿ, ವಸ್ತ್ರ ಅಂದರೆ ಸೀರೆಯನ್ನು ತರಬೇಕಂತೇನಿಲ್ಲ ಇಲ್ಲಿ. ಒಂದು ಏನು ರವಿಕೆ ಕಣ ಆಗಲಿ, ಯಾಕಂದರೆ ಎಲ್ಲರೂ ವ್ಯವಸ್ಥಿತವಾಗಿರೋ ಪದ್ಧತಿ ಇರೋದಿಲ್ಲ, ಕೆಲವರಲ್ಲಿ ಎಲ್ಲ ತೊಂದರೆಗಳಿರ್ತದೆ. ಅದರಿಂದ ಇರ್ತಕ್ಕಂಥವ್ರು ಸೀರೆ ತನ್ನಿ, ಇಲ್ದಿರೋರು ಒಂದು ರವಿಕೆ ಬಟ್ಟೆ ಯಾವುದೋ ಕಿತ್ತಾಳೆ ಬಣ್ಣದ ತನ್ನಿ. ನೋಡಿ, ಮೊದಲನೇ ದಿನ ಆ ಯಮ್ಮನು ಬರ್ತಾಳಲ್ಲ ಶೈಲಪುತ್ರಿ, ಆ ಯಮ್ಮನಿಗೆ ತುಪ್ಪ ಅಂದರೆ ಭಾರಿ ಇಷ್ಟ. ಅದು ಹಸುವಿನ ತುಪ್ಪ ಅಂದರೆ ಭಾರಿ ಇಷ್ಟ ಯಮ್ಮನಿಗೆ, ಶೈಲಪುತ್ರಿಗೆ. ಯಾಕಂದರೆ ನಾವು ಹಲವು ಹೋಮಗಳಲ್ಲಿ ಶೈಲಪುತ್ರಿಗೆ ನಾವು ಆಹುತಿ ಕೊಡ್ತೀವಿ, ಆಗ ಕೇವಲ ಆಜ್ಯಾಹುತಿ ಮಾತ್ರ ಕೊಡ್ತೀವಿ. ಅಥವಾ ಹಲ್ವಾ, ತುಪ್ಪದಿಂದ ಮಾಡಿರ್ತಕ್ಕಂಥ ಯಾವುದು ಹಲ್ವಾ ಆಯಮ್ಮನಿಗೆ ನೀವು ನೈವೇದ್ಯ ಕೊಡಬೇಕು. ಇವೆಲ್ಲ ಸಿದ್ಧತೆ ಮಾಡ್ಕೋಬೇಕಂತ ಮೊದಲೇ ಹೇಳ್ತಾ ಇರೋದು ನಿಮಗೆ. ಆಮೇಲೆ ಆವತ್ತಿನ ಬೆಳಿಗ್ಗೆ ಹೊಸ್ತಲಿಗೆ ಪೂಜೆ ಮಾಡಿರಬೇಕು, ಹೊಸ್ತಲಿಗೆ ಅಲಂಕಾರ ಮಾಡಿರಬೇಕು. ಆಮೇಲೆ ನವರಾತ್ರಿ ಎರಡನೇ ದಿನ ಮಂಗಳವಾರ 23ನೇ ತಾರೀಕು 9ನೇ ತಿಂಗಳು, ಅವತ್ತು ಬ್ರಹ್ಮಚಾರಿಣಿ ಬರ್ತಾಳೆ. ಈ ಅಮ್ಮನಿಗೆ ನೋಡಿ ಕೆಂಪಲ್ಲಿ ಎರಡು ಇಬ್ಬರಿಗೆ ಕೆಂಪು ಬೇಕಾಗ್ತದೆ. ಒಬ್ಬರಿಗೆ ಕೊಡಬೇಕಾದಾಗ ಕಡು ಕೆಂಪು. ಇವಾಗ ಯಮ್ಮನಿಗೆ ಯಾರು ಬ್ರಹ್ಮಚಾರಿಣಿ ಕೊಡ್ತಕ್ಕಂಥದ್ದು ಕಡು ಕೆಂಪು. ಈ ಅಮ್ಮನಿಗೆ ಸಕ್ಕರೆ ಅಂದರೆ ಭಾಳ ಇಷ್ಟ. ಸಕ್ಕರೆನಾದರೂ ನೈವೇದ್ಯ ಮಾಡ್ಬೋದು ನೀವು. ಸಕ್ಕರೆಯಲ್ಲಿ ಮಾಡ್ತಕ್ಕಂಥ ಯಾವುದಾದ್ರೂ ಕೋಪುರ ಪಾಕ್ ಅಂತಾರೆ, ಸಕ್ಕರೆ ಪಾಕ್ ಅಂತಾರೆ, ಸಕ್ಕರೆಯ ಮಿಠಾಯಿ ಅಂತಾರೆ, ಅಂಥದ್ದನ್ನ ಯಾವುದಾದ್ರೂ ಮಾಡಿದ್ರೆ ನೀವು ಆ ಯಮ್ಮನು ತೃಪ್ತಳಾಗ್ತಾಳೆ. ಇದು ಎರಡನೇ ದಿನ. ಮೂರನೇ ದಿನ ಬುಧವಾರ ಆಗಿರ್ತದೆ, ತೃತೀಯ ಆಗಿರ್ತದೆ. ಚಂದ್ರಘಂಟ ಅಂತಕ್ಕಂಥವಳು ಬರ್ತಾಳೆ. ಆ ಚಂದ್ರಘಂಟಾದೇವಿ, ಚಂದ್ರಘಂಟೇತಿ ಚಂದ್ರಿಕಾ, ಚಂದ್ರಿಕಾ ಅಂದರೆ ಅದು ಮೆರೂನ್ ಕೆಂಪಾಗಿರ್ತದೆ. ಮೆರೂನ್ ಕೆಂಪನ್ನು ಬರ್ಸ್ಬೇಕು ನೀವು. ನೋಡಿ, ಈ ಅಮ್ಮನಿಗೆ ದ್ರವರೂಪದಲ್ಲಿರ್ತಕ್ಕಂಥ ಪಾಯಸ ಇಷ್ಟನಂತೆ, ಖೀರ್ ಅಂತಾರೆ ಅದನ್ನು. ಏನೋ ಪಾಯಸ ಪರಮಾನ್ನ ಅಂತಾರೆ ನೋಡಿ, ಪಾಯಸನಲ್ಲ ಪರಮಾನ್ನ ಅಲ್ಲ, ಅದು ಕೀರು ಅಂತ ಕರೀತಾರೆ, ಅದನ್ನು ಕೊಡಬೇಕು ನೀರಾಗಿರ್ತಕ್ಕಂಥದ್ದನ್ನು. ಅದಾದಮೇಲೆ ನಾಲ್ಕನೇ ದಿನ ಗುರುವಾರ ಕೂಷ್ಮಾಂಡಿ ಬರ್ತಾಳೆ. ಯಮನಿಗೆ ಕಡು ನೀಲಿ ಬಣ್ಣದ ಒಂದು ವಸ್ತ್ರ ಹಾಕಬೇಕು. ಯಮನಿಗೆ ಯಾವುದಾದ್ರೂ ಒಂದು ಫಲ ನೈವೇದ್ಯ ಮಾಡಬೇಕು. ಸಾಮಾನ್ಯವಾಗಿ ಮಾವಿನ ಹಣ್ಣು ಕೊಡ್ತಾರೆ ಯಮನಿಗೆ, ಕೂಷ್ಮಾಂಡಿಗೆ ಮಾವಿನ ಹಣ್ಣು ಕೊಡ್ತಾರೆ. ಇಲ್ಲದಿದ್ದರೆ ಈ ಕುಂಬಳಕಾಯಲ್ಲಿ ಮಾಡಿರ್ತಕ್ಕಂಥ ಹಲ್ವಾ ಭಾಳ ಕೊಡ್ತಾರೆ ಯಮನಿಗೆ, ಯಮನಿಗೆ ಸೇವೆ ಮಾಡ್ತಾರೆ. ಆ ಎರಡರಲ್ಲಿ ಒಂದಾಗಿರಬೇಕು. ಆಮೇಲೆ ಇಲ್ಲಿ ಬರ್ತಕ್ಕಂಥದ್ದು ನೋಡಿ, ಇಲ್ಲಿ ಏನಪ್ಪ ಆಗ್ತದೆ ಅಂದರೆ 26ನೇ ತಾರೀಕು ಶುಕ್ರವಾರ, 27ನೇ ತಾರೀಕು ಶುಕ್ರವಾರ, ಎರಡು ದಿನವೂ ಪಂಚಮಿ ಆಗಿರ್ತದೆ. ಎರಡು ದಿನವೂ ಪಂಚಮಿ ಆಗಿರೋದ್ರಿಂದ ಐದನೇ ದಿನ ನಾವೇನು ಮಾಡಬೇಕು? ಸ್ಕಂದ ಮಾತೆಯನ್ನು ಪೂಜೆ ಮಾಡಬೇಕು. ಆಯಮ್ಮನಿಗೆ ಹಳದಿ ಬಣ್ಣದ ವಸ್ತ್ರ ಹಾಕಬೇಕು. ಆಯಮ್ಮನಿಗೆ ಬಾಳೆಹಣ್ಣು ಅಂದರೆ ಭಾರಿ ಇಷ್ಟ. ಬಾಳೆಹಣ್ಣಲ್ಲಿ ನಾಲ್ಕೈದು ರೀತಿ ಬಾಳೆಹಣ್ಣಿದೆ, ಕೆಂಪು ಬಾಳೆ, ಹಸಿರು ಬಾಳೆ, ಪಚ್ಚ ಬಾಳೆ, ಏನೋ ಏಲಕ್ಕಿ ಬಾಳೆ, ರಸಬಾಳೆ, ಯಾವುದಾದ್ರೂ ಬಾಳೆಗಳು ಯಾವ ರೀತಿ ಬಾಳೆಹಣ್ಣು ಸಿಗ್ತದೆ ಎಲ್ಲ ಒಂದು ನೈವೇದ್ಯ ಮಾಡ್ಬೋದು. ಇಲ್ಲದ್ರೆ ಬಾಳೆಹಣ್ಣಿನಲ್ಲಿ ರಸಾಯನ ಮಾಡ್ಬೋದು. ರಸಾಯನ ಮಾಡಿಟ್ರೆ ಸಂತೋಷ ಪಡ್ತಾಳೆ. ಅಂದರೆ ಈ ಅಮ್ಮನ ನೀವು 2 ದಿನ ಇಟ್ಕೋಬೇಕು. ಅದಾದ ನಂತರ ಆಯಮ್ಮನ್ನ 2 ದಿನ ಇಟ್ಕೊಳ್ತೀವಿ. ಮೊದಲನೇ ದಿನ ಆ ಕಳಶನೇ ಇರಬೇಕು, ಆಯಮ್ಮನ ಹಳದಿ ವಸ್ತ್ರನ ಹಾಕಿರ್ಬೇಕು, ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಎರಡನೇ ದಿನ ಸಹ ಅದಕ್ಕೆ ಪೂಜಿಸಬೇಕು. ಎರಡನೇ ದಿನ ಬಾಳೆಹಣ್ಣು ಆಯಮ್ಮನಿಗೆ ನೈವೇದ್ಯ ಮಾಡಬೇಕು. ಅದಾದಮೇಲೆ ಬರ್ತಕ್ಕಂಥವಳು ಷಷ್ಠಿ ದಿನ ಕಾತ್ಯಾಯನಿ ದೇವಿ ಬರ್ತಾಳೆ. ಯಮನಿಗೆ ಗಿಣಿ ಹಸಿರಿನ ಬಟ್ಟೆ ಕೊಡಬೇಕು. ಯಮನ ಜೇನುತುಪ್ಪ ಅಂದರೆ ಭಾರಿ ಇಷ್ಟ ಯಮನಿಗೆ. ಯಮನಿಗೆ ಜೇನುತುಪ್ಪದಲ್ಲಿ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಪ್ರಸಾದ ಮಾಡಬೇಕು. ಜೇನುತುಪ್ಪ ಅಂದರೆ ಹಳಸಿನ ತೊಳೆ ತೆಗೆದು ಜೇನುತುಪ್ಪಲ್ಲಿ ಹಾಕ್ತಕ್ಕಂಥದ್ದು. ಆ ಜೇನುತುಪ್ಪದಲ್ಲಿ ಬೆರೀತಕ್ಕಂಥ ಯಾವ ಒಂದು ಪ್ರಸಾದ ಆಗ್ತದೆ ಅದನ್ನು ಯಮನ ಕೊಟ್ಟರೆ ತೃಪ್ತಳಾಗ್ತಾಳೆ. ಆಮೇಲೆ ಸೃಷ್ಟಿ ಆ ದಿನ ಕಾಳರಾತ್ರಿ ಬರ್ತಾಳೆ. ಯಮನಿಗೆ ಬೂದು ಬಣ್ಣದ ವಸ್ತ್ರ ಹಾಕಬೇಕು. ಬೂದು ಬಣ್ಣದ ವಸ್ತ್ರ. ಯಮನಿಗೆ ಬೆಲ್ಲ ಅಂದರೆ ಭಾರಿ ಇಷ್ಟ. ಯಾರಿಗೆ? ಈ ಕಾಳರಾತ್ರಿಗೆ. ಈ ಕಾಳರಾತ್ರಿಗೆ ಬೆಲ್ಲದ ನೈವೇದ್ಯ ಮಾಡಬೇಕು. ಇಲ್ಲದ್ರೆ ಬೆಲ್ಲದಲ್ಲಿ ಏನಾದರೂ ಮಾಡಿಬಿಡಿ, ಬೆಲ್ಲದಲ್ಲಿ ಪೊಂಗಲ್ ಮಾಡ್ಬೋದು, ಏನಾದರೂ ಭಕ್ಷ್ಯ ಮಾಡ್ಬೋದು, ಬೆಲ್ಲದಲ್ಲೇ ಕೊಬ್ಬರ ಪಾಕ್ ಮಾಡ್ಬೋದು. ಆಮೇಲೆ ಈ ದಿನ ವಿಶೇಷ ಏನಪ್ಪ ಅಂದರೆ ಮೂಲ ನಕ್ಷತ್ರ ಇರ್ತದೆ. ಎರಡು ದೇವತೆ ಪೂಜೆ ಆಗ್ಬೇಕು ಅವತ್ತು. ಯಾವತ್ತೋ ಸಪ್ತಮಿ ದಿನ. ಕಾಳರಾತ್ರಿ ಬಂದಾಗಲೇ ಸರಸ್ವತಿ ಬರ್ತಾಳೆ. ಆ ಒಂದೆರಡು ಮನೆಯಲ್ಲಿ ಇರ್ತಕ್ಕಂಥ ಪುಸ್ತಕಗಳನ್ನು, ಗ್ರಂಥಗಳನ್ನು, ತಾಳೆ ಗ್ರಂಥಗಳಿದ್ದರೆ ಅವುಗಳನ್ನೆಲ್ಲ ಒಂದು ಕಡೆ ಇಟ್ಟು ಅದರ ಹಿಂದ್ಗಡೆ ಸರಸ್ವತಿ ಪೂಜೆ ಇಟ್ಟು ಈ ಕಾಳರಾತ್ರಿ ಪೂಜೆ ಜೊತೆಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು. ಯಾರಿಗೆ? ಕಾಳರಾತ್ರಿ ಜೊತೆಗೆ ಸರಸ್ವತಿಗೆ ಪೂಜೆ ಆಗಬೇಕು. ಆಯಮ್ಮನಿಗೂ ಸಹ ಇವರಿಗೆ ಏನು ನೈವೇದ್ಯ ಕೊಟ್ಟಿರ್ತಾರೆ ಅದನ್ನೇ ಕೊಡ್ತಕ್ಕಂಥದ್ದು, ಅದರಲ್ಲಿ ವಿಶೇಷ ಏನಿರೋದಿಲ್ಲ. ಆಯಮ್ಮನಿಗೆ ವೀಣಾಪಾಣಿ ಆಗಿರ್ತಕ್ಕಂಥ ಸರಸ್ವತಿಯನ್ನು ಪೂಜೆ ಮಾಡಬೇಕು. ಕೆಲವು ದೇವಾಲಯಗಳ ಅಲಂಕಾರ ಮಾಡ್ತಕ್ಕಂಥವ್ರು ಸರಸ್ವತಿ ಅಲಂಕಾರನ ಮಾಡಿಬಿಡ್ತಾರೆ. ಒಂದು ವೀಣೆ ತಂದ್ಬಿಟ್ಟು ಕೊಟ್ಬಿಟ್ಟು ಸರಸ್ವತಿ ವೀಣೆ ಮಾಡ್ತಾರೆ. ಹೆಂಗಾದ್ರಾಗಲಿ ಅವತ್ತು ಇಬ್ಬರು ದೇವರನ್ನು ಪೂಜಿಸಬೇಕು. ಅದಾದ ಮೇಲೆ ಬರ್ತಕ್ಕಂಥದ್ದು ಅಷ್ಟಮಿ. ಅಷ್ಟಮಿ ದಿನ ಮಹಾಗೌರಿನ ಧ್ಯಾನ ಮಾಡಬೇಕು. ಆಯಮ್ಮನಿಗೆ ನೇರಳೆ ಬಣ್ಣ, ನೇರಳೆ ಬಣ್ಣದ ವಸ್ತ್ರ ಹಾಕಬೇಕು. ತೆಂಗಿನಕಾಯಿ ಅಂದರೆ ಇಷ್ಟ ಅಮ್ಮನಿಗೆ. ತೆಂಗಿನಕಾಯಿ ಹೊಡೆದ್ಬಿಟ್ಟು ನೈವೇದ್ಯ ಮಾಡಿದ್ರು ಪರವಾಗಿಲ್ಲ, ತೆಂಗಿನಕಾಯಲ್ಲಿ ಏನಾದರೂ ತಿಂಡಿ ಮಾಡಿದ್ರು ಪರವಾಗಿಲ್ಲ. ಆದರೆ ಅದನ್ನು ಇನ್ನೂ ಒಂದು ವಿಶೇಷ ಇದೆ. ಅವತ್ತು ದುರ್ಗಾಷ್ಟಮಿ ಇದೆ. ದುರ್ಗಾದೇವಿ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸೂತ್ರಹಿತರ್ಥಿ ನಮಃ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರ್ ತನ್ನ ದುರ್ಗೆ ಪ್ರಚೋದಯಾತ್ ಅಂತೇಳಿ ಆ ದುರ್ಗಾ ಸ್ವರೂಪಿಯಾಗಿರ್ತಕ್ಕಂಥ ದುರ್ಗಾ ಮಾತೆಗೆ ಪೂಜೆ ಇರ್ತದೆ. ಅವತ್ತು ದುರ್ಗಾದೇವಿಯನ್ನು ಈ ಮಹಾಗೌರಿಯ ಜೊತೆಯಲ್ಲಿ ಸೇರಿಸಿ ಪೂಜೆ ಮಾಡಬೇಕು. ನೋಡಿ, ಇಷ್ಟು ವಿಶೇಷಗಳಿದೆ ಶರನ್ನವರಾತ್ರಿಯಲ್ಲಿ ಅಂತ ಆಯ್ತಲ್ಲ. ಅದಾದಮೇಲೆ ನಿಮ್ಮ 9ನೇ ದಿನದ ಪೂಜೆ, ಆ ದಿನ ನವಮಿ ಇರ್ತದೆ, ಬುಧವಾರ ಇರ್ತದೆ. ಆ ದಿನ ಸಿದ್ಧಿದಾಯನಿ ಅಂತಕ್ಕಂಥ ಮಹಾಮಾತೆ ಬರ್ತಾಳೆ. ಆಯಮ್ಮನಿಗೆ ಎಲೆ ಹಸಿರು ಬಣ್ಣ, ಆಕಪಚ್ಚ ಅಂತಾರೆ ನೋಡಿ, ಎಲೆ ಹಸಿರು ಬಣ್ಣ ವಸ್ತ್ರ ಹಾಕಬೇಕು. ಆಯಮ್ಮನಿಗೆ ಕಡಲೆಕಾಳು ಅಂದರೆ ಭಾರಿ ಇಷ್ಟ. ಕಡಲೆಕಾಳಲ್ಲಿ ಉಸುಲಿ ಮಾಡ್ತಕ್ಕಂಥದ್ದು ಮಾಡಿ ಆಯಮ್ಮನಿಗೆ ನೈವೇದ್ಯ ಮಾಡಿದ್ರೆ ಬಹಳ ಸಂತೋಷ ಪಡ್ತಾಳೆ. ಆದರೆ ಆ ದಿನ ಇನ್ನೂ ಒಂದು ನಿಮಗಿದೆ, ಏನಪ್ಪ ಅಂದರೆ ಮಹಾನವಮಿ ಇದೆ. ಗಜ ಅಶ್ವ ಆಯುಧ ಪೂಜೆ ಅಂದರೆ ಅದು ಸಿದ್ಧಿದಾಯಿ ಪೂಜೆನೂ ಬೆಳಗ್ಗೆ ಮಧ್ಯಾಹ್ನ ಆಗ್ತದೆ. ಸಾಯಂಕಾಲ ಆದಮೇಲಕ್ಕೆ ನೀವು ಮನೇಲಿರ್ತಕ್ಕಂಥ ಆಯುಧಗಳೆಲ್ಲ ಒಂದು ಕಡೆ ಸೇರಿಸಿ ಅವುಗಳನ್ನು ತೊಳೆದು ಉಪಯೋಗಿಸ್ತಕ್ಕಂಥದ್ದು. ಯಾವಾಗಲೂ ನಾವು ಕೆಲವರು ಕಾರ್ಪೆಂಟರ್ಗಳಿರ್ತಾರೆ, ಅವರಲ್ಲೆಲ್ಲ ಸಾಮಾನು ಇರ್ತದೆ. ಕೆಲವರು ಎಲೆಕ್ಟ್ರಿಷಿಯನ್ಸ್ ಇರ್ತಾರೆ, ಕೆಲವರು ಟೆಕ್ನಿಷಿಯನ್ಸ್ ಇರ್ತಾರೆ. ಎಲ್ಲರೂ ಸಹ ಮಾಡ್ತಕ್ಕಂಥದ್ದು ಅದು ಆಯುಧ. ಈ ಗಜ ಅಶ್ವಗಳು ಯಾರಿಗೂ ಇಲ್ಲ ಬಿಡಿ ಇವಾಗ, ಅದ್ರ ಪವರ್ ಹೇಳ್ಬಿಡ್ತೀವಿ ನಾವು, ಕಾರ್ಸ್ ಪವರ್ ಅಂತ. ಇದು ಗಾಡಿಗಳು 2 ವೀಲರ್ಸು, 4 ವೀಲರ್ಸು, ಬಸ್ಸುಗಳು, ಕಾರ್ಗಳು ಆಗಿರ್ತಕ್ಕಂಥದ್ದು. ಪೂರ್ವ ಕಾಲದಲ್ಲಿ ಇವೆಲ್ಲ ಇಲ್ಲದಕ್ಕೋಸ್ಕರ ಅವರು ಗಜ ಅಶ್ವ ಆಯುಧ ಪೂಜೆ ಅಂತ ಕರೀತಾ ಇದ್ರು. ಇವಾಗ ಗಜವೂ ಇಲ್ಲ, ಅಶ್ವವೂ ಇಲ್ಲ, ಇರ್ತಕ್ಕಂಥದ್ದೇನು ಬೇರೆ ನಮ್ಮ ವೆಹಿಕಲ್ಸ್ಗೆಲ್ಲ ಅವತ್ತು ಪೂಜೆ ಮಾಡಬೇಕಾಗ್ತದೆ. ಅಲ್ಲಿಗೆ 10 ದಿನದ ನವರಾತ್ರಿ ನೋಡಿ, ಬಹಳ ವಿಶೇಷ ಈ ವರ್ಷ ನಿಮಗೆ ಯಾವತ್ತೂ ಸಿಕ್ಕಲ್ಲ. 10 ದಿನದ ನವರಾತ್ರಿ ಮುಗಿಯುತ್ತದೆ. ಇದು ವಿಶೇಷ. ನವಮಾತೆಯರ ಪೂಜೆ ಆಗುತ್ತೆ ಅಷ್ಟೇ ಅಲ್ಲ, 10 ದಿನ ಆದರೂ ಸಹ ನಾವು ಮಾಡೋದು ನವಮಾತೆಯರ ಪೂಜೆನೇ ಆಗಿರ್ತದೆ. ಚೆನ್ನಾಗಿ ತಿಳ್ಕೊಳ್ಳಿ ಆದ್ಮೇಲೆ. ಅದಾದಮೇಲೆ ಮಾರನೇ ದಿನ ವಿಜಯದಶಮಿ ಅಂತಕ್ಕಂಥ ಪೂಜೆ ಬರ್ತದೆ. ವಿಜಯದಶಮಿ ದಿನ ಬಹಳಷ್ಟು ದೇವಸ್ಥಾನಗಳಲ್ಲಿ ದೇವರನ್ನು ಮೆರವಣಿಗೆ ಮಾಡ್ತಾರೆ, ಜಂಬೂ ಸವಾರಿ ಮಾಡ್ತಾರೆ. ಮಹಾರಾಜರ ಅರಮನೆಯಲ್ಲಿ ಸಹ ಜಂಬೂ ಸವಾರಿ ಪೂಜೆ ಆಗ್ತದೆ. ಮತ್ತು ನಮ್ಮ ಮೈಸೂರು ಸರ್ಕಾರದಿಂದನೂ ಸಹ ಈಗ ಏನು ಜಂಬೂ ಸವಾರಿ ಆಗ್ತಾ ಇರ್ತಕ್ಕಂಥದ್ದು. ಮೈಸೂರಿನ ದಸರಾ ಬಂದು ಸರ್ಕಾರದ ಸಹ, ಅದು ಕರ್ನಾಟಕ ಸರ್ಕಾರದ್ದು ಆಗ್ತದೆ. ಅದೇ ರೀತಿಯಲ್ಲಿ ಮಡಿಕೇರಿ ಸಹ ವಿಶೇಷವಾಗಿ ಆಗ್ತದೆ. ಇದು ಬೆಳಗಾಂನಲ್ಲಿ ಆಗ್ತದೆ, ಬಹಳಷ್ಟು ಊರುಗಳಲ್ಲಿ ಇದಾಗ್ತದೆ. ಏನು ಜಂಬೂ ಸವಾರಿ ಅದು 10ನೇ ದಿನ ಆಗ್ತಕ್ಕಂಥದ್ದೇ. ಅದನ್ನು ಏನಂತಾರಪ್ಪ ಅಂದರೆ ವಿಜಯದ ದಶಮಿ ಏನಂತಾರೆ. ಎಲ್ಲ ನವ ದುರ್ಗೆಯರನ್ನ ಪೂಜೆ ಮಾಡಿ ವಿಜಯವನ್ನು ಹೊಂದಿರತಕ್ಕಂಥ ದಶಮಿ ಅದು, ಅದನ್ನು ವಿಜಯದಶಮಿ ಅಂತ ಕರೀತಾರೆ. ಈ ರೀತಿಯಾಗಿ ಆ 10 ದಿನದ ನವಮಿ, ಈ ಸಲ 10 ದಿನದ ನವಮಿ, 11ನೇ ದಿವಸದ ದಶಮಿ ಪೂಜೆ ಈ ವರ್ಷ ನಡೀತದೆ. ಈಗ ನಿಮಗೆ ಏನು ಮಾಡಬೇಕು ಅಂತ ಹೇಳಿದೆ, ನೀವೆಲ್ಲ ಸಿದ್ಧತೆ ಮಾಡ್ಕೋಬೇಕು. ನಾವೇನೋ ಆಯಮ್ಮನಿಗೆ ಬಟ್ಟೆ ವಸ್ತ್ರ ನಿಮಗೆ ಅನುಕೂಲ ಇದ್ದರೆ ಸೀರೆನೇ ತನ್ನಿ, ಇಲ್ಲ ಅಂದರೆ ಒಂದು ಜಾಕೆಟ್ ಬಟ್ಟೆ ತನ್ನಿ. ಆ ಕಳಶ ಒಂದು ರೆಡಿ ಮಾಡ್ಕೊಳ್ಳಿ. ಆ ಕಳಶಕ್ಕೆ ತೆಂಗಿನಕಾಯಿ ಮತ್ತು ಹೂವು ಹಣ್ಣುಗಳು ಏನೋ. ಆಮೇಲೆ ಒಂದು ಸ್ಥಿರವಾದ ದೀಪ ಬಗ್ಗೆ ಹೇಳ್ತೀನಿ, ಒಂದು ಅದು ನಾಳೆ ಹೇಳ್ತೀನಿ. ಒಂದು ದೀಪ ಆರಾಧನೆ ಅಂತ ಕರೀತಾರೆ. ಪ್ರತಿ ಊರಲ್ಲಿ ಮುಂದೆ ಪ್ರತಿ ಹಳ್ಳಿಯಲ್ಲಿ ದೀಪಾರಾಧನೆ ಅಂತ ಆಗೋದು. ಪ್ರತಿ ದೇವಸ್ಥಾನದಲ್ಲಿ ದೀಪಾರಾಧನೆ ಅಂತ ಅಖಂಡ ಇಡೋರು. 9 ದಿನ ಪೂಜಿಸೋರು ಅದನ್ನು. 10ನೇ ದಿನ ಅದನ್ನ ತಲೆ ಮೇಲೆ ಇಟ್ಕೊಂಡು ದೇವಸ್ಥಾನ ಸುತ್ತಿಟ್ಬಿಟ್ಟು ಆ ದೀಪಸ್ತಂಭ ಅಂದ್ರೆ ಅದರ ಮೇಲೆ ಇಡೋರು. ಇವು ಬಹಳ ಆ ಸಂಸ್ಕೃತಿ ಬಹಳ ನಾಶ ಆಗ್ಬಿಟ್ಟಿದೆ, ಬಹಳ ಕಡೆ ಇಲ್ಲ ಅದು. ಮುಂದೆ ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ನೋಡ್ತಾ ಇದ್ವಿ, ಈ 9 ದಿನಾನು ಪೂಜೆ ಆಗೋದು. 10ನೇ ದಿನ ಒಂದು ದೀಪ ಎತ್ಕೊಂಡ್ಬಿಟ್ಟು ಆ ದೇವಸ್ಥಾನಕ್ಕೆ ಸುತ್ತಲೂ ಹಾಕಿ ಆ ದೀಪಸ್ತಂಭ ಅದ್ರ ಮೇಲೆ ಇಡ್ತಾಯಿದ್ರು. ಇನ್ನು ಕೆಲವು ದಿನ ಪ್ರತಿದಿನವೂ ದೀಪ, ಅಲ್ಲಿನ ಪರ್ಮನೆಂಟ್ ದೀಪ ಅಲ್ಲದೆ ಇನ್ನೊಂದು ಎಕ್ಸ್ಟ್ರಾ ದೀಪ ಅಂಟಿಸೋರು, ದೀಪಾರಾಧನೆ ದೀಪಾರಾಧನೆ ಅಂತ. ಅದು ಆ ಸುತ್ತ ಹಾಕ್ಕೊಂಡು ದೇವಸ್ಥಾನಕ್ಕೆ ಅದನ್ನ ಎತ್ಕೊಂಡೋಗಿ ಆ ಒಂದು ದೀಪಸ್ತಂಭದ ಮೇಲೆ ಇಡೋರು. ಬಹಳಷ್ಟು ದೇವಸ್ಥಾನಗಳಲ್ಲಿ ನಾನು ನೋಡಿದ್ದೆ, ಚಿಕ್ಕ ಮಕ್ಕಳಿದ್ದಾಗ ಬಹಳ ನೋಡ್ತಾ ಇದ್ವಿ. ಯಾಕಂದ್ರೆ ಪ್ರಸಾದಕ್ಕೆ ಹೋಗ್ತಾ ಇದ್ವಿ ನಾವು, ದೀಪಾರಾಧನೆಗಿಂತ ಹೆಚ್ಚಿಗೆ ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ಬಹಳ 10 ಜನ 9 ದಿನ ಚೆನ್ನಾಗಿ ಮಾಡೋರು ದೀಪಾರಾಧನೆ. 10ನೇ ದಿನ ವಿಜಯದಶಮಿ ಆಗಿರ್ತದೆ. ಆದಮೇಲೆ ಆ ದೀಪ ಕೂಡ ಸರಿ ಮಾಡ್ಕೊಳ್ಬೇಕು, ಅವುಗಳನ್ನ ಹೆಂಗೆ ಜೋಡ್ಕೋಬೇಕು, ಹೆಂಗೆ ಸಲಕರಣೆ ಮಾಡ್ಕೋಬೇಕು, ಯಾವ ರೀತಿಲಿ ಪೂಜೆ ಮಾಡಬೇಕು, ಏನು ಹೇಳಬೇಕು ಅಂತಕ್ಕಂಥದ್ದನ್ನು ನಾಳೆನೇ ಎಪಿಸೋಡಲ್ಲಿ ಹೇಳ್ತೀನಿ. ಆದಮೇಲೆ ಹಾಗೆ ಈ ದಿನದ ಎಪಿಸೋಡು ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಬೇರೆಯವ್ರಿಗೂ ತಿಳಿಯಲಿ ವಿಷಯ ಶೇರ್ ಮಾಡಿ, ಮತ್ತು ದಯವಿಟ್ಟು ನೀವೆಲ್ಲರೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಇನ್ನೂ ಮೇಲಿನ ಇನ್ನೂ ಉತ್ತಮ ಉತ್ತಮವಾದ ಒಂದು ರೀತಿಯ ಕಾರ್ಯಕ್ರಮಗಳು ಕೊಡ್ತೀವಿ. ಓಂ ಶ್ರೀ ಸಾಯಿರಾಮ್.